ಬೆಂಗಳೂರಿನ ಚಾಮರಾಜಪೇಟೆಯ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದ ಶಿವಾಜಿರಾವ್ ಮಂಡಿಪೇಟೆಯಲ್ಲಿ ಮೂಟೆಗಳನ್ನು ಹೊತ್ತು ಜೀವನ ಸಾಗಿಸಿದ್ದುಂಟು. ಮಂಡಿಪೇಟೆಯಲ್ಲಿ ಮೂಟೆಗಳನ್ನು ಹೊರುತ್ತಿದ್ದ ಸಮಯದಲ್ಲಿ ತರಗುಪೇಟೆಯಲ್ಲಿರುವ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಲು ಆರಂಭಿಸಿದರು. ತರಗುಪೇಟೆಯಲ್ಲಿನ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ಒಂದು ಮೂಲೆಯಲ್ಲಿ ಕುಳಿತು ಭಕ್ತಿಯಿಂದ ತಮ್ಮ ಮನದಾಳದ ಆಸೆಯನ್ನ ಹೇಳಿಕೊಂಡು ದುಃಖಿಸಲು ಆರಂಭಿಸಿದ ಶಿವಾಜಿರಾವ್ಗೆ ರಾಘವೇಂದ್ರ ಸ್ವಾಮಿಗಳು ಒಂದು ತಿರುವನ್ನು ಕೊಟ್ಟರು. ಆ ತಿರುವೇ ಮೂಟೆಗಳನ್ನು ಹೊತ್ತು ಜೀವನ ಸಾಗಿಸುತ್ತಿದ್ದ ಶಿವಾಜಿರಾವ್ ಬಸ್ ಕಂಡಕ್ಟರ್ ಆಗಿತ್ತು.
ಗುರುವೇ ಶರಣಂ ಗುರುವೇ.